ಮಕ್ಕಳ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಅಗರಂ ರಂಗಯ್ಯ ಅಂತ ಫ್ರೀಡಮ್ ಫೈಟರ್ಸ್ ಇದ್ರು. ಅವರು ಸಂಪಾದನೆ ಮಾಡ್ತಕ್ಕಂತಹ, ಎಡಿಟರ್ ಮಾಡ್ತಕ್ಕಂತಹ ಒಂದು ಪತ್ರಿಕೆ. ಆ ಸಾಧ್ವಿ ಪತ್ರಿಕೆಯಲ್ಲಿ ಈ ಕನ್ನಡ ಭಾಷೆಗೆ ಸಂಬಂಧಿಸಿದಂತಹ ಸಾಧ್ವಿ ಪತ್ರಿಕೆಯಲ್ಲಿ ಪ್ರಕಟಗೊಂಡಂತಹ ಎಲ್ಲ ಪತ್ರಿಕೆಗಳ ಒಂದು ತುಣುಕುಗಳನ್ನ ನಾವು ಇಲ್ಲಿ ಪ್ರದರ್ಶನವನ್ನು ಮಾಡಿದ್ದೇವೆ. ಕರ್ನಾಟಕವಾದಿಗಳಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನದಿಂದ ಒಂದು ಮನವಿಯನ್ನ ಮಾಡ್ತಾರೆ, ಈ ಕರ್ನಾಟಕ ಏಕೀಕರಣವನ್ನ ಮಾಡಬೇಕು, ಏಕೀಕರಣ ಪರಿಷತ್ತಲ್ಲಿ ಆ, ಒಂದು ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯ ಅಂತ ಹೇಳಿ ನಾಮಕರಣ ಮಾಡಬೇಕು ಅಂತ ಹೇಳಿ ಸಾಹಿತ್ಯ ಪರಿಷತ್ ಅವರು ಕೂಡಿ ಒಂದು ಚರ್ಚೆಯನ್ನ ಮಾಡ್ತಾರೆ. ಅದರ ಒಂದು ಪ್ರತಿಗಳು.
ಮುಖ್ಯವಾಗಿ ಮಂಜುನಾಥ್ ಅವರು ತುಂಬಾ ಆಸಕ್ತಿ ತಗೊಂಡು ಈ ಸಪ್ತಾಹದಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಮತ್ತೆ ಮೈಸೂರಿನ ಸಾರ್ವಜನಿಕರಿಗೆ ವಿಷಯಗಳು ಮುಟ್ಟಬೇಕು, ಐತಿಹಾಸಿಕವಾಗಿ ಪತ್ರಗಳು ಎಷ್ಟು ಮುಖ್ಯ, ಅದು ನಮಗೆ ಏನನ್ನ ತಿಳಿಸ್ಕೊಡತ್ತೆ ಅನ್ನೋದು ಎಲ್ಲರಿಗೂ ಅರಿವಾಗಬೇಕು ಮತ್ತು ಎಲ್ಲರೂ ಸ್ವತಃ ಸಂಶೋಧನೆಗೆ ಇಳಿಬೇಕು ಅನ್ನೋ ಒಂದು ಆಶಯದಿಂದ ಇವತ್ತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆ ತುಂಬಾ ಪ್ರಮುಖವಾದ ಕೆಲಸ ಯಾಕೆ ಅಂದ್ರೆ, ಇತಿಹಾಸವನ್ನ ನಾವು ನೋಡುವಾಗ ಬೇರೆ ಬೇರೆ ಆಕಾರಗಳನ್ನು ಇಟ್ಕೊಂಡು ನೋಡ್ತೀವಿ, ಅದರಲ್ಲಿ ಪತ್ರಗಳು ತುಂಬಾ ಮುಖ್ಯವಾದದ್ದು. ಮತ್ತೆ ಮೈಸೂರಿನ ಮತ್ತು ಕರ್ನಾಟಕದ ಇತಿಹಾಸಕ್ಕೆ ಆ, ಬಂದಾಗ ನಮ್ಮ ಮೈಸೂರಿನಲ್ಲಿರುವ ಈ ಪತ್ರಾಗಾರ ಇಲಾಖೆ ತುಂಬಾ ಪ್ರಮುಖವಾದದ್ದು. ಸುಮಾರು ಇಲ್ಲಿ ಇನ್ನೂರು ಇನ್ನೂರೈವತ್ತು ವರ್ಷ ಹಳೆಯ ಪತ್ರಗಳು, ಆ, ಅಲ್ಲಿಯ ಕರ್ನಾಟಕದ ಏನು ರಾಜ್ಯ ಪತ್ರಗಳಿದೆ, ಇವೆಲ್ಲ ತುಂಬ ನಮಗೆ ಮುಂದಿನ ಜನಾಂಗಕ್ಕಾಗ್ಲಿ ಹಿಂದಿನದನ್ನ ತಿಳ್ಕೊಬೇಕು ಅಥವಾ ಇಲ್ಲಿ ಏನೇ ಆಗ್ಬೇಕು ಅಂತಂದ್ರೆ ನಮಗೆ ತುಂಬಾ ಮುಖ್ಯವಾದಂತ ವಿಷಯ ಆಗುತ್ತೆ. ಯಾಕಂದ್ರೆ ನಮ್ಮ ನಾಡು ಹೇಗ್ ಬೆಳೀತು, ಹೇಗ್ ಉಳೀತು, ನಾವು ಉಳಿಸ್ಕೊಳಕ್ ಏನ್ ಕಷ್ಟಪಟ್ಟಿದೀವಿ ಅಥವಾ ಬೆಳೆಸಕ್ಕೆ ಏನೆಲ್ಲ ಶ್ರಮ ಹಾಕಿದೀವಿ, ಇದನ್ನ ಈ ಪರಂಪರೆಯನ್ನ ನಾವು ಮುಂದುವರಿಸ್ಬೇಕು ಅಂದ್ರೆ ನಮ್ಮ ಪಾಲು ಇದ್ರಲ್ಲಿ ಏನಿದೆ, ನಮ್ಮ ಪಾತ್ರ ಏನಿರ್ಬೇಕು ಅಂತ ಗೊತ್ತಾಗಕ್ಕೆ ಬಹುಶಃ ಇಲ್ಲಿ ನಾವು ಸಂಶೋಧನೆ ಮಾಡೋದು ತುಂಬಾ ಮುಖ್ಯ ಅನ್ಸುತ್ತೆ. ಆ ನನಗೆ ಇದರಲ್ಲಿ ಕುತೂಹಲ ಮೂಡಿದ್ದೆ, ನಾನು ಪತ್ರಗಳನ್ನ ಇಟ್ಕೊಂಡು ಕೆಲವರು ಸಂಶೋಧನೆ ಮಾಡೋದನ್ನ ಓದಿದಾಗ ಅಥವಾ ಭಾರತದ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಬಂದ್ರೆ ಆ ಹೆಚ್ಚೆಲ್ಲ ಏನು ಸಂವಹನಗಳು ಆಗ್ತಿದೆ ಪತ್ರಗಳ ಮೂಲಕ, ಮತ್ತೆ ಅವುಗಳಲ್ಲಿ ನಮ್ಮ ಇಡೀ ದೇಶದ ಒಂದು ಕಾಲಘಟ್ಟದ ಪ್ರಮುಖವಾದ ಚರಿತ್ರೆ ಪತ್ರಗಳಲ್ಲೇ ಅಡಗಿದೆ ಅನ್ನೋದನ್ನ ಗುರುತಿಸಿದಾಗ ಪತ್ರಗಳು ಎಷ್ಟು ಪ್ರಮುಖ ಅನ್ನೋದು ನನಗೆ ವೈಯಕ್ತಿಕವಾಗಿ ಅರ್ಥ ಆಗಿದೆ. ಹಾಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಪತ್ರಾಗಾರ ಇಲಾಖೆಗೆ ಮತ್ತು ಆ ಮಂಜುನಾಥ್ ಅವರಿಗೆ ಪ್ರಮುಖವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ನಿಮ್ಮ ಇದಕ್ಕೆ ಸ್ವಲ್ಪ ನಾನು ಹೇಳ್ತಕ್ಕಂಥದ್ದು ಪತ್ರಗಾರರು ನಿಮ್ಗೆ ಕಷ್ಟ ಅಂತ ಅನ್ನಿಸ್ಬೋದೇನೋ ಗೊತ್ತಿಲ್ಲ, ಅರಿವು ಮಕ್ಕಳಿಗೇನು ಕಷ್ಟ ಅಲ್ಲ. ಆದರೆ ನೀವು ಮುಂದೆ ಅಕಸ್ಮಾತ್ ಇದೇ ಇದರಲ್ಲಿ ಸಂಶೋಧನೆಗೆ ಬಂದರೆ ಏನು ನೀವು ಈಚೆ ಕಡೆ ತಿಳ್ಕೊಂಡಿದ್ದೀರಾ ಅದಕ್ಕಿಂತ ಭಿನ್ನವಾಗಿರ್ತಕ್ಕಂಥ ಬೇರೆ ಬೇರೆ ರೂಪದ ವಿವರಣೆಗಳು ನಮಗಲ್ಲಿ ಪತ್ರದೊಳಗಡೆ, ಆ ನ್ಯೂಸ್ ಪೇಪರ್ಗಳೊಳಗಡೆ ಸಿಗ್ತಾ ಹೋಗುತ್ತೆ. ನೀವು ಇವತ್ತಿನ ನ್ಯೂಸ್ ಚಾನಲ್ಗಳು ನೋಡಿದವ್ರಿಗೆ ಇವತ್ತು ಒಂದು ನೂರು ವರ್ಷಗಳ ಹಿಂದೆ ಯಾವುದೇ ನ್ಯೂಸ್ ಚಾನಲ್ ಇಲ್ಲದೆ ಇದ್ದಾಗ ಬರ್ತಾ ಇದ್ದಂಥ ಈ ನ್ಯೂಸ್ ಪೇಪರ್ಗಳೇನೇ ಬಹಳ ದೊಡ್ಡ ಸೋರ್ಸ್ ಆಫ್ ಇನ್ಫಾರ್ಮೇಷನ್.
ಅವರು ಬರಿತಾ ಇದ್ದಿದ್ದು, ಶಾಲೆಗಳ ಬಗ್ಗೆ ಆ ವಿದ್ಯಾರ್ಥಿಗಳೇ ಬರಿತಾ ಇದ್ರು, ಹೈಸ್ಕೂಲ್ನ ವಿದ್ಯಾರ್ಥಿಗಳೇ ಬರಿತಾ ಇದ್ದಿದ್ದು, ಈ ಥರದ ನೂರಾರು ವಿಷಯಗಳು ನಮಗೆ ಈ ಪತ್ರಾಗಾರದ ಇಲಾಖೆಯಲ್ಲಿ ಸಿಗತ್ತೆ. ಅದು ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಸಮಾಜಕ್ಕೆ ಸಂಬಂಧಪಟ್ಟಿದ್ದಾಗಿದ್ದಿರ್ಬೋದು, ಧರ್ಮಕ್ಕೆ ಸಂಬಂಧಪಟ್ಟಿದ್ದಾಗಿದ್ದಿರ್ಬೋದು, ಆಡಳಿತಕ್ಕೆ ಸಂಬಂಧಪಟ್ಟಂತಾಗಿದ್ದಿರ್ಬೋದು, ಅಥವಾ ಶಾಲಾ ಕಾಲೇಜುಗಳಿಗೆ ಸಂಬಂಧಪಟ್ಟಂತಾಗಿದ್ದಿರ್ಬೋದು. ಇಂಥ ವಿಷಯಗಳ ಬಗ್ಗೆ ನಮಗೆ ಸಿಕ್ಕಲ್ಲ ಅಂತನ್ನೋ ಹಾಗಿಲ್ಲ. ಪ್ರತಿಯೊಂದು ವಿಷಯಗಳ ಬಗ್ಗೆನೂ ಕೂಡ ಅದ್ಭುತವಾಗಿರ್ತಕ್ಕಂಥ, ನಾವು ಈಚೆ ಕಡೆ ತಿಳ್ಕೊಂಡಿಲ್ಲದೆ ಇರತಕ್ಕಂಥ ಅನೇಕ ವಿವರಣೆಗಳು ನಮಗೆ ಈ ಪತ್ರಾಗಾರ ಇಲಾಖೆಯಲ್ಲಿರ್ತಕ್ಕಂಥ ದಾಖಲೆಗಳ ಮೂಲಕ ನಮಗೆ ಸಿಗ್ತಾ ಹೋಗುತ್ತೆ. ನಾವು ಯಾವ ವಿಷಯದ ಬಗ್ಗೆ ಸಂಶೋಧನೆ ಮಾಡ್ತೀವಿ, ಅದನ್ನು ಹೇಗೆ ಬಳಸ್ಕೊಳ್ತೀವಿ ಅಂತ ಅನ್ನೋದ್ರ ಮೇಲೆ ಹೋಗುತ್ತೆ. ಸಾಮಾನ್ಯಕ್ಕೆ ಇತಿಹಾಸದಲ್ಲಿ ನಾವು ಪತ್ರಾಗಾರ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಬಹುತೇಕ ಎಲ್ಲ ದಾಖಲೆಗಳನ್ನ ಪ್ರೈಮರಿ ಸೋರ್ಸ್ ಅಂತ ಕರಿತೀವಿ ನಾವು, ಪ್ರಾಥಮಿಕ ಆಧಾರಗಳು ಅಂತ. ಪ್ರಿಂಟೆಡ್ನೆಲ್ಲ ಆಲ್ಮೋಸ್ಟ್ ಕೆಲವನ್ನೆಲ್ಲ ಸೆಕೆಂಡರಿ ಸೋರ್ಸಲ್ಲಿ ಕ್ಲಾಸಿಫೈ ಮಾಡ್ತೀವಿ. ಏನು ಇಲ್ಲಿ ನಮಗೆ ಈ ದಾಖಲೆಗಳಲ್ಲಿ ಸಿಗತ್ತೆ ಅದು ತುಂಬ ಅಥೆಂಟಿಕೇಟೆಡ್ ಆಗಿರ್ತಕ್ಕಂಥದ್ದು, ಅದರಲ್ಲಿ ನಮಗೆ ಸುಳ್ಳಿಲ್ಲ. ಆ ಕಾಲಘಟ್ಟದಲ್ಲಿ ಅವರು, ಯಾಕೆಂದ್ರೆ ನಿಮಗೆ ಈಚೆ ಕಡೆ ಎಲ್ಲೂ ಸಿಕ್ಕಲ್ಲ. ಈಗ ಮಹಾತ್ಮ ಗಾಂಧಿ ಸ್ವಂತ ಬರೆದಿರ್ತಕ್ಕಂಥ ಲೆಟ್ರು ಎಲ್ಲೂ ಸಿಕ್ಕೋದಿಲ್ಲ, ಇಲ್ಲಿ ಸಿಗತ್ತೆ. ಅಥವಾ ತಿಲಕ್ ಬರ್ದಿರೋದಾಗ್ಬೋದು, ಮಹಾರಾಜರ ಸಹಿ ಇರ್ತಕ್ಕಂಥದ್ದಾಗ್ಬೋದು, ಈ ಎಲ್ಲ ದಾಖಲೆಗಳು ಇಲ್ಲಿ ಆ, ಸಿಗೋದನ್ನ ನಾವು ನೋಡ್ತೀವಿ. ಸೊ ನಿಮ್ಗೆ ಇದೊಂದು ಒಳ್ಳೆ ಅವಕಾಶ.
ಮೈಸೂರಿನಲ್ಲಿ ಒಂದು ಇಡೀ ಮೈಸೂರು ಜಿಲ್ಲೆಯ ಡಿಸ್ಟಿಕ್ ಪ್ರೊಫೈಲ್ ಅನ್ನು ಒಂದಿದೆ, ಅದು ಮೈಸೂರು ಡಿಸ್ಟಿಕ್ ಗೆಜೆಟಿಯರ್ ಅಂತ. ಹಿಂದೆ ಸೂರ್ಯನಾಥ್ ಕಾಮತ್ ಅಂತ ಒಬ್ಬರು ಸಂಶೋಧಕರು ಇದ್ರು, ಅವರು ಬರೆದಿರ್ತಕ್ಕಂತಹ ಪುಸ್ತಕ. ಆ ಪುಸ್ತಕದಲ್ಲೂ ಕೂಡ ನಾನು ಹೇಳಿದಂಥ ಸ್ಟೋರಿ ಬಗ್ಗೆ ಉಲ್ಲೇಖ ಆಗಿದೆ. ಮತ್ತೆ ಸಾಧ್ವಿ ಪತ್ರಿಕೆಯಲ್ಲಿ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಹೋರಾಟ ನಡೀತು, ಸೆಪ್ಟೆಂಬರ್ ಐದನೇ ತಾರೀಕು ಗೋಲಿಬಾರ್ ಆಯ್ತು, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇಷ್ಟು ಸ್ಪೆಸಿಫಿಕ್ ಆಗಿ ಮಾಹಿತಿ ಸಿಗ್ತದೆ ಅಂದ್ರೆ ಅದು ಪತ್ರಗಾರ ಇಲಾಖೆಯಲ್ಲಿ ಮಾತ್ರ. ಇಡೀ ಕರ್ನಾಟಕದಲ್ಲಿ ವೈಜ್ಞಾನಿಕವಾಗಿ ಕರೆಕ್ಟ್ ಆದಂತ ಮಾಹಿತಿ ಸಿಗ್ತದೆ ಅಂದ್ರೆ ಅದು ಪತ್ರಗಾರ ಇಲಾಖೆಯಲ್ಲಿ ಮಾತ್ರ ಲಭ್ಯತೆ ಇದೆ. ಈಗ ಕೆ ಆರ್ ಎಸ್ ಅಣೆಕಟ್ಟನ್ನ ಕಟ್ಟಿದ್ರು. ಯಾರು ಕಟ್ಟಿಸಿದವರು? ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರು. ಕಟ್ಟಿದವರು ವಿಶ್ವೇಶ್ವರಯ್ಯ ಅಂತ ಹೆಸರು ಸಾಮಾನ್ಯವಾಗಿ. ಈಗ ಅದು ನಿಜನೇ, ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿದ್ರು. ಅದಕ್ಕೆ ಅವರು ಸರ್ ಎಂ ವಿಶ್ವೇಶ್ವರಯ್ಯನವರು ಇಂಜಿನಿಯರ್, ಮುಖ್ಯ ಇಂಜಿನಿಯರ್ ಆಗೋದಕ್ಕಿಂತ ಮುಂಚೆ ಒಬ್ಬರು ಪ್ರಭಾರ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ. ಅವರು ಬ್ರಿಟಿಷ್ ಅಧಿಕಾರಿ, ಇಂಜಿನಿಯರ್ ಆಗಿದ್ದರು. ಅವ್ರ ಹೆಸರು ಜನರಲ್ ಕ್ಯಾಪ್ಟನ್ ಡಾವೇಸ್ ಅಂತ ಅಧಿಕಾರಿ. ಈ ಕೆ ಜನರಲ್ ಕ್ಯಾಪ್ಟನ್ ಡಾವೇಸ್ ಅನ್ನೋ ಒಬ್ಬ ಅಧಿಕಾರಿ ಏನ್ ಮಾಡ್ತಾನೆ, ಸಾವಿರದ ಒಂಬೈನೂರ ಎಂಟರ ಸಮಯದಲ್ಲಿ, ಸಾವಿರದ ಒಂಬೈನೂರ ಎಂಟರಲ್ಲಿ ಒಂದು ಕೆ ಆರ್ ಎಸ್ ಅಣೆಕಟ್ಟು ನಿರ್ಮಾಣ ಅಂತ ಸಮಯದಲ್ಲಿ ಪ್ರವಾಹ ಬರುತ್ತೆ, ನೀರು ಜೋರಾಗಿ ಮಳೆ ಬಂದು ಪ್ರವಾಹ ಬರುತ್ತೆ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥ ಕೆಲವರು ನಾಲ್ಕೈದು ಜನ ಇನ್ನೇನು ಅವರು ಸತ್ತೋಗ್ತಾ ಮಟ್ಟಕ್ಕೆ ಬಂದ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಸ್ವತಃ ಇವರೇ ಒಂದು ದೋಣಿಯನ್ನು ತಗೊಂಡು ಹೋಗಿ ಅವರು ಆ ನಾಲ್ಕು ಜನನ್ನ ಸೇಫ್ ಮಾಡ್ತಾರೆ, ಕ್ಯಾಪ್ಟನ್ ಡಾವಿಸ್ ಅವರು. ಕೊನೆಗೆ ಅವರು ಬದುಕುಳಿಯಲ್ಲ. ಆ ನಾಲ್ಕು ಜನ ಕಾರ್ಮಿಕರನ್ನ ದಡಕ್ಕೆ ಸೇರಿಸ್ತಾರೆ, ಬದುಕಿಸ್ತಾರೆ. ಆದ್ರೆ ಕ್ಯಾಪ್ ಜನರಲ್ ಕ್ಯಾಪ್ಟನ್ ಡಾವೆಸ್ ಅನ್ನೋರು ಅವರು ಬದುಕುಳಿಯಲ್ಲ, ಸುತ್ತೋಗ್ಬಿಡ್ತಾರೆ. ಆ ಒಂದು ವಾರ್ತೆನ ನಮಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರ ಸೇವೆ ಬಹಳ ಇಂಪಾರ್ಟೆಂಟು. ಕೆ ಆರ್ ಎಸ್ ಅಣೆಕಟ್ಟು ನಿರ್ಮಾಣ ಮಾಡಕ್ ಸಂದರ್ಭದಲ್ಲಿ ನಮ್ಮ ದೇಶದವರಲ್ಲ ಅವರು, ಅವರು ಬ್ರಿಟನ್ ದೇಶದವರು ಕೂಡ ನಮ್ಮ ಒಂದು ಕೆ ಆರ್ ಎಸ್ ಅಣೆಕಟ್ಟು ನಿರ್ಮಾಣ ಕಟ್ಟಲ್ಲಿ ಅವರ ಪ್ರಾಣವನ್ನ ತ್ಯಾಗ ಮಾಡಿರ್ತಕ್ಕಂಥದ್ದು ಇದು ಸಾಮಾನ್ಯ ಸಂಗತಿ ಅಲ್ಲ. ಇದು ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು. ಇದು ಯಾವಾಗಲೂ ಕೂಡ ಈ ಇತಿಹಾಸ ಉಳಿಬೇಕು, ಎಲ್ಲರ ಮನಸ್ಸಲ್ಲೂ ತಿಳ್ಕೊಬೇಕು ಇತಿಹಾಸವನ್ನ ಅಂತ ಹೇಳ್ಬಿಟ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾವಿರದ ಒಂಬೈನೂರ ಒಂಬತ್ತನೇ ತಾರೀಕು ಆಗಸ್ಟ್ ತಿಂಗಳಿನ ಒಂದು ಗೆಜೆಟ್ ನಲ್ಲಿ, ಮೈಸೂರು ಗೆಜೆಟ್ ನಲ್ಲಿ ಅಧಿಕೃತವಾಗಿ ಪ್ರಕಟವನ್ನು ಮಾಡ್ತಾರೆ. ಈಗ ನಾನು ಹೇಳಿದ್ನಲ್ಲ, ಈ ಸ್ಟೋರಿ ನಮಗೆ ಗೊತ್ತಾಗ್ತಕ್ಕಂಥದ್ದು ಯಾವಾಗ? ಈ ತರದ ಒಂದು ದಾಖಲೆಗಳನ್ನ ನಾವು ಸಂರಕ್ಷಣೆ ಮಾಡಿದ್ರೆ ದಾಖಲೆಗಳಿಂದ ಮಾತ್ರ ಕೆಲವೊಂದಿಷ್ಟು ವಿಷಯಗಳು ನಮಗೆ ಸಿಗ್ತಾ ಹೋಗ್ತದೆ. ನಾನು ಈ ಎರಡು ಉದಾಹರಣೆಗಳನ್ನ ಸಿಂಪಲ್ ಆಗಿ ನಿಮ್ಗೆ ಯಾಕೆ ಹೇಳಿದೆ ಅಂದ್ರೆ, ದಾಖಲೆಗಳು ನಮ್ಗೆ ಯಾಕೆ ಬೇಕು ಅನ್ನೋದಕ್ಕೆ. ಈಗ ಅರ್ಥ ಆಯ್ತಾ ನಿಮ್ಗೆ? ಹಾ, ನಾವು ಕರೆಕ್ಟಾಗಿ ವಿಷಯಗಳನ್ನ ತಿಳ್ಕೊಬೇಕಂದ್ರೆ ಮತ್ತೆ ಮುಂದಿನ ಪೀಳಿಗೆಗೆ ದಾಖಲೆಗಳ ಬಗ್ಗೆ ಹೇಳ್ಬೇಕಂದ್ರೆ ನಮಗೆ ಈ ಒಂದಿಷ್ಟು ದಾಖಲೆಗಳನ್ನ ನಾವು ಸಂರಕ್ಷಣೆ ಮಾಡಿ ಅದನ್ನ ಇಟ್ಕೊಂಡ್ರೆ, ದಾಖಲೆಗಳ ಬಗ್ಗೆ ಅಧ್ಯಯನ ಮಾಡಿದ್ರೆ ನಾವು ಮುಂದಿನ ಪೀಳಿಗೆಗೆ ನಾವು ಕೂಡ ಗೈಡ್ ಮಾಡ್ಬೋದು, ಮತ್ತೆ ಸರ್ಕಾರಕ್ಕೂ ನಿಮಗೂ ವೈಯಕ್ತಿಕವಾಗಿಯೂ ಎಲ್ಲರಿಗೂ ಕೂಡ ಇದು ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಭಾವಿಸಿ ನನ್ನ ಈ ಒಂದು ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದ ಮಾತಕ್ಕೆ ವಿರಾಮವನ್ನು ಕೊಡ್ತೇನೆ.